ಧೂಮಪಾನ ಮತ್ತು ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಕಲಾ ಪ್ರೇಮಿಗಳಲ್ಲಿ ವಿನಂತಿ. ಸಂಶೋಧಕರಾದ ಡಾಕ್ಟರ್ ಬಸವರಾಜ್ ಹೊನ್ನಳ್ಳಿಯವರ ನಿರ್ದೇಶನದ ಶ್ರೀ ಡಿ ಆರ್ ಪೂಜಾರ್ ವಿರಚಿತ ಧರ್ಮ ತುಂಬಿದ ಮನೆ ಅರ್ಥಾತ್ ಸತಿ ಸಂಸಾರದ ಜ್ಯೋತಿ ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ನೋಡಲು ಆಗಮಿಸಿದ ಧುಮ್ಮವಾಡ ಗ್ರಾಮದ ಸಮಸ್ತ ಗುರು ಹಿರಿಯರಿಗೆ, ಯುವಕರಿಗೆ, ತಾಯಂದಿರಿಗೆ ಹಾಗೂ ಅಕ್ಕಪಕ್ಕದ ಮತ್ತು ದೂರದ ಊರುಗಳಿಂದ ಆಗಮಿಸಿದ ಗಣ್ಯರಿಗೆ ಹಾಗೂ ಕಲಾಭಿಮಾನಿಗಳಿಗೆ ಡಾಕ್ಟರ್ ಬಸವರಾಜ್ ಹೊನ್ನಳ್ಳಿ ಮತ್ತು ಕುಟುಂಬದವರಿಂದ ಆತ್ಮೀಯ ಸ್ವಾಗತ. ಈ ನಾಟಕವನ್ನು ನೋಡುವ ಮೊದಲು ಇವತ್ತು ಈ ನಾಟಕ ಪ್ರದರ್ಶನಗೊಳ್ಳಲು ಕಾರಣರಾದ ಡಾಕ್ಟರ್ ಬಸವರಾಜ್ ಹೊನ್ನಳ್ಳಿಯವರ ಬಗ್ಗೆ ತಿಳಿದುಕೊಳ್ಳೋಣ. ಕಲಘಟಗಿ ತಾಲೂಕಿನ ಧುಮ್ಮವಾಡ ಗ್ರಾಮದ ಶ್ರೀ ಫಕೀರಪ್ಪ ಬಿ ಹೊನ್ನಳ್ಳಿ ಹಾಗೂ ಶ್ರೀಮತಿ ಈರವ್ವ ಫಕೀರಪ್ಪ ಹೊನ್ನಳ್ಳಿ ಇವರ ಹೆಮ್ಮೆಯ ಜ್ಯೇಷ್ಠ ಸುಪುತ್ರನಾದ ಡಾಕ್ಟರ್ ಬಸವರಾಜ್ ಹೊನ್ನಳ್ಳಿ ಧುಮ್ಮವಾಡ ಗ್ರಾಮದ ಬಡ ಕುಟುಂಬದಲ್ಲಿ ಜನಿಸಿ ಶೈಕ್ಷಣಿಕವಾಗಿ ಉನ್ನತ ವಿದ್ಯೆಯನ್ನು ಪಡೆದುಕೊಂಡು M A, M Ed, M Phil, P H D ಪದವಿಗಳನ್ನು ಗಳಿಸಿ ಗ್ರಾಮದ ಕೀರ್ತಿಯನ್ನು ಬೆಳಗಿಸುತ್ತಿದ್ದಾರೆ. ಹತ್ತು ವರ್ಷ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಹತ್ತು ವರ್ಷ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಹಾಗೂ ಇನ್ನಿತರ ಇಲಾಖೆಗಳಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಕಾರ್ಯ ನಿರ್ವಹಿಸಿರುತ್ತಾರೆ. ಇವರ ಸಾಧನೆಗೆ ಮೆಚ್ಚಿ ಭಾರತ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ತಜ್ಞರಾಗಿ ನಾಮನಿರ್ದೇಶನ ಮಾಡಿರುತ್ತಾರೆ. ಕರ್ನಾಟಕ ರಾಜ್ಯ ಸರ್ಕಾರದ ಡಾಕ್ಟರ್ ಡಿ ಎಂ ನಂಜುಂಡಪ್ಪ ವರದಿ ಉತ್ತರ ಕರ್ನಾಟಕದ ಪ್ರಾದೇಶಿಕ ಅಸಮತೋಲನ ನಿವಾರಣೆ ಸಮಿತಿಯ ಸಲಹೆಗಾರರಾಗಿರುತ್ತಾರೆ. ಕರ್ನಾಟಕ ರಾಜ್ಯದ ಪ್ರಚಲಿತ ಸಮಸ್ಯೆಗಳಾದ ಕಳಸಾ ಬಂಡೂರಿ ಮಹಾನದಿ ಯೋಜನೆ ಕುರಿತು ಸಂಶೋಧನೆ ಮಾಡಿ ರಾಜ್ಯ ಸರ್ಕಾರಕ್ಕೆ ವರದಿ ಸಲ್ಲಿಸಿರುತ್ತಾರೆ. ಇವರ ವರದಿಯನ್ನು ಭಾರತ ಸರ್ಕಾರದ ಸುಪ್ರೀಂ ಕೋರ್ಟ್ ನ್ಯಾಯಾಧಿಕರಣ ಎತ್ತಿ ಹಿಡಿದಿರುವುದು ಕರ್ನಾಟಕ ರಾಜ್ಯ, ಭಾರತ ದೇಶ ಹಾಗೂ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಧುಮ್ಮವಾಡ ಗ್ರಾಮದ ಪುತ್ರ, ಸಂಶೋಧಕ, ಕಲಾವಿದ ಈ ಗ್ರಾಮಕ್ಕೆ ಹಾಗೂ ಇವರ ಹೆತ್ತ ತಂದೆ ತಾಯಿಗಳಿಗೆ ಇದರ ಕೀರ್ತಿ ಸಲ್ಲುತ್ತದೆ. ಈಗ ಉತ್ತರ ಕರ್ನಾಟಕದ ಡಾಕ್ಟರ್ ಎಂ ಎಂ ಕಲಬುರ್ಗಿ ನಿಧನದ ನಂತರ ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕ ಭಾಗದ ಸಂಶೋಧಕ ಹುದ್ದೆಗೆ ಡಾಕ್ಟರ್ ಬಸವರಾಜ್ ಹೊನ್ನಳ್ಳಿಯವರನ್ನು ಸರ್ಕಾರ ನೇಮಿಸಿ ಇವರ ಸೇವೆಯನ್ನು ಪಡೆಯಲಾಗುತ್ತಿದೆ. ಸದರಿಯವರು ಗ್ರಾಮದಲ್ಲಿ ಹರಿಜನ ಕೇರಿಯ ಲಕ್ಷ್ಮೀ ದೇವಸ್ಥಾನಕ್ಕೆ ಬಣ್ಣವನ್ನು ಹಚ್ಚಿಸಿ ಲಕ್ಷ್ಮೀ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದರು. ಗ್ರಾಮದಲ್ಲಿ ದ್ಯಾಮವ್ವನ ಮೂರ್ತಿಗೆ ಬಣ್ಣವನ್ನು ಮಾಡಿಸಿದ್ದಾರೆ. ಅಲ್ಲದೆ ಗ್ರಾಮದಲ್ಲಿ ಜರುಗುವ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಹಾಗೂ ಇನ್ನಿತರ ಚಟುವಟಿಕೆಗಳಲ್ಲಿ ಭಾಗವಹಿಸಿ ತನು ಮನ ಧನವನ್ನು ಅರ್ಪಿಸಿ ಗ್ರಾಮಸ್ಥರ ಪ್ರೀತಿಗೆ ಭಾಜನರಾಗಿದ್ದಾರೆ. ತಮ್ಮ ತಂದೆ ತಾಯಿಯ ಅರವತ್ತೈದನೇ ವರ್ಷದ ಶತಾಬ್ದಿ ಕಾರ್ಯಕ್ರಮದಂದು ಗ್ರಾಮದಲ್ಲಿ ಇಪ್ಪತ್ತೈದು ಜೋಡಿ ಉಚಿತ ಸಾಮೂಹಿಕ ವಿವಾಹವನ್ನು ಏರ್ಪಡಿಸಿ ದಾಖಲೆ ನಿರ್ಮಿಸಿದ್ದಾರೆ.
ಉತ್ತರ ಕರ್ನಾಟಕದ ಬಹುದಿನಗಳ ಬೇಡಿಕೆಯಾದ ಕಾಳಿ ನದಿ ಯೋಜನೆಯ ಬಗ್ಗೆ ಅಧ್ಯಯನ ನಡೆಸಿ ವಿಸ್ತೃತ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಅಧಿವೇಶನದಲ್ಲಿ ಈ ವಿಷಯದ ಬಗ್ಗೆ ಚರ್ಚೆಯಾಗಿದೆ. ಅಷ್ಟೇ ಅಲ್ಲದೆ ಬಸವರಾಜ್ ಹೊನ್ನಳ್ಳಿಯವರು ನಟನೆಯಲ್ಲೂ ತೊಡಗಿಕೊಂಡಿದ್ದು, ಭಗತ್ ಸಿಂಗ್ ಜೀವನ ಆಧಾರಿತ ಮಹಾನ್ ಹುತಾತ್ಮ ಎಂಬ ಕಿರುಚಿತ್ರದಲ್ಲಿ ನಟಿಸಿದ್ದಾರೆ ಮತ್ತು ನಿರ್ಮಾಪಕರಾಗಿದ್ದಾರೆ. ಬೇಗೂರು ಬಿಸರಳ್ಳಿ ಗ್ರಾಮದಲ್ಲಿ ಕರಿಯಮ್ಮನ ದೇವಸ್ಥಾನಕ್ಕೆ ಶೆಡ್ ನಿರ್ಮಿಸಿ ತಂಗುದಾನ ಮಾಡಿಸಿದ್ದಾರೆ. ಅದೇ ರೀತಿಯಾಗಿ ಬಿಸರಳ್ಳಿ ಗ್ರಾಮದಲ್ಲಿ ಕಲ್ಮೇಶ್ವರ ಮೂರ್ತಿ ಮಾಡಿಸಿಕೊಟ್ಟಿದ್ದಾರೆ ಮತ್ತು ಸದರಿ ಗ್ರಾಮದಲ್ಲಿ ದ್ಯಾಮವ್ವ, ದುರ್ಗವ್ವ ಮೂರ್ತಿಗೆ ಬಣ್ಣ ಮಾಡಿಸಿರುತ್ತಾರೆ. ಸ್ಪೋರ್ಟ್ಸ್ ಟೂರ್ನಮೆಂಟ್ ಮತ್ತು ಭಜನಾ ಸ್ಪರ್ಧೆಗಳನ್ನು ಏರ್ಪಡಿಸಿರುತ್ತಾರೆ. ಸದರಿಯವರಿಗೆ ಅನೇಕ ಸಂಘ ಸಂಸ್ಥೆಯರು ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಇವರಿಗೆ ಮೂರು ಮಕ್ಕಳಿದ್ದು, ಹಿರಿಯ ಮಗ ಅಕ್ಷಯ್ ಹೊನ್ನಳ್ಳಿ ಎಂಎಸ್ಸಿ ವ್ಯಾಸಂಗ ಮಾಡುತ್ತಿದ್ದಾರೆ. ದ್ವಿತೀಯ ಮಗ ಅಭಿಷೇಕ್ ಹೊನ್ನಳ್ಳಿ ಬಿ ಎ ಫೈನಲ್ ಓದ್ತಾ ಇದ್ದಾರೆ ಮತ್ತು ಮಗಳಾದ ಅರ್ಪಿತಾ ಹೊನ್ನಳ್ಳಿ ಪ್ರತಿಭಾನ್ವಿತೆ ಮತ್ತು rank student. S D M engineering ಕಾಲೇಜಿನಲ್ಲಿ ಬಿಇ ವ್ಯಾಸಂಗ ಮಾಡುತ್ತಿದ್ದಾರೆ. ಶಿಕ್ಷಣದಿಂದಲೇ ಮುಂದೆ ಬಂದ ಕುಟುಂಬವಾದ್ದರಿಂದ ತಮ್ಮ ಮನೆಗೆ ವಿದ್ಯಾಮಂದಿರ ಎಂಬ ಹೆಸರನ್ನು ಇಟ್ಟಿದ್ದಾರೆ. ಅಲ್ಲದೆ ಶ್ರೀ ಬಸವರಾಜ್ ಹೊನ್ನಳ್ಳಿ ಅವರ ಧರ್ಮಪತ್ನಿಯಾದ ಶ್ರೀಮತಿ ಶರ್ಮಿಳಾ ಹೊನ್ನಳ್ಳಿ ಜಿಲ್ಲಾ ಉತ್ತಮ ಶಿಕ್ಷಕಿ ಎಂದು ಪ್ರಶಸ್ತಿ ಪಡೆದಿದ್ದು, ಸದ್ಯ ಅವರು ಸರ್ಕಾರಿ ಶಿಕ್ಷಕರ ತರಬೇತಿ ಸಂಸ್ಥೆ ಧಾರವಾಡದಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಡಾಕ್ಟರ್ ಬಸವರಾಜ್ ಹೊನ್ನಳ್ಳಿ ಅವರು ವಿವಿಐಪಿ ವ್ಯಕ್ತಿಯಾಗಿರುವುದರಿಂದ ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು ಮತ್ತು ಗೃಹ ಮಂತ್ರಿಗಳಾದ ಮಾನ್ಯ ಎಂ ಬಿ ಪಾಟೀಲ್ ಅವರು ಈ ಕಾರ್ಯಕ್ರಮಕ್ಕೆ ಸೂಕ್ತ ಭದ್ರತೆ ಒದಗಿಸಲು ಸೂಚಿಸಿದ್ದಾರೆ. ಅವರಿಗೂ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಗೂ ಧನ್ಯವಾದಗಳು. ಈ ನಾಟಕವನ್ನು ಆಡುತ್ತಿರುವವರು ಎಲ್ಲರೂ ರೈತನ ಮಕ್ಕಳೇ. ಕನ್ನಡ ನಾಡಿನ ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ, ಮಹಿಳಾ ಕಲಾವಿದರು ನಮ್ಮ ಸಹೋದರಿಯರು, ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಈ ನಾಟಕವನ್ನು ಶಾಂತ ರೀತಿಯಿಂದ ವೀಕ್ಷಿಸಿ ಯಶಸ್ವಿಗೊಳಿಸೋಣ. ಈ ನಾಟಕವನ್ನು ದೇಶ ಕಾಯುವ ಯೋಧರಿಗೆ ಮತ್ತು ಜಗತ್ತಿಗೆ ಅನ್ನ ನೀಡುವ ಅನ್ನದಾತ ರೈತರಾದ ನಿಮಗೆ ಸಮರ್ಪಿಸುತ್ತೇವೆ. ಜೈ ಜವಾನ್, ಜೈ ಕಿಸಾನ್.
Commandos, Indian Army ने ये जंग शुरू नहीं की थी, but we will bloody hell finish it. Yes, sir. How's the Josh? How's the Josh? Jai Hind.
ದೇವರ ಹೊಸಪೇಟೆಯಲ್ಲಿ ಜನಿಸಿದರು, ಸೋದರ ಮಾವನ ಆಶ್ರಯ ಪಡೆದವರು. ಗುರುಲಿಂಗ ಜಂಗಮ ತತ್ವ ಪರಿಪಾಲಕರು, ಸುಜ್ಞಾನ ಸುವಿಚಾರಿಯಾದರು. ಆ ಸುಜ್ಞಾನ ಸುವಿಚಾರಿಯಾದರು. ಗಂಧರ್ವ ಲೋಕದಿಂದ ಧರೆಗಿಳಿದು ಬಂದರು, ಗಾನ ಗಂಗೆಯ ಧಾರೆ ಸದಬರಿಸಿದವರು.
ಗೌಡರ ಮೀಸೆಗೆ ಹುಡುಗಿರ ಆಸೆಗೆ ಕಾರಣ ಯಾವತ್ತು ಕೇಳ್ಬಾರ್ದು. ಕಣ್ಣಿನ ಭಾಷೆಗೆ ವಯಸ್ಸಿನ ಜೋಶಿಗೆ ಬ್ರೇಕು ಯಾವತ್ತು ಹಾಕ್ಬಾರ್ದು. ನಗಲು ಎವ್ರಿಡೇ, ದಿನವೂ ಹಾಲಿಡೇ, ಖುಷಿಯಲ್ಲೇ ಕಳೆದು ಬಿಡಿ ಸಂಡೇ ಮಂಡೇ. ಆओ जोर से बोलो, ಪಾರ್ಟಿ ನೈಟ್ ಫುಲ್ಲು, ಇರಲಿ ಒಮ್ಮೆ ನಾಚೋ, ಪಾರ್ಟಿ ನೈಟ್ ಫುಲ್ಲು.